Guarantee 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 ಇದು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. toxic ಈ ಒಂದು ಪದ ಕೇಳಿದ್ರೆ ಪ್ರತಿಯೊಬ್ಬರಿಗೂ ನೆನಪಾಗೋದು ಕನ್ನಡ ಚಿತ್ರರಂಗದ rocking star yash ಅವರು. ಈ ಹಿಂದೆ ಸಹ toxic ಅನ್ನುವಂತಹ ಒಂದು ವರ್ಡ್ ನ ಎಲ್ಲಾ ಕಡೆ ಬಳಸ್ತಾ ಇದ್ರು, ಬೇರೆ ಬೇರೆ ರೀತಿನಲ್ಲಿ, ಬೇರೆ ಸೆಂಟೆನ್ಸ್ ಆಗಿ. ಆದ್ರೆ toxic ಅನ್ನುವಂತಹ ಒಂದು ಟೈಟಲ್ ನ ಕನ್ನಡದವ್ರಿಗೆ ಇರಬಹುದು, ಪರಭಾಷೆಯವ್ರಿಗಿರ್ಬಹುದು, ಒಂದು ಆತ್ಮೀಯ ರೀತಿನಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಂತ ಹೇಳಿದ್ರೆ ಆ ಒಂದು toxic ಟೈಟಲ್ ನಿರ್ದೇಶಕರು ಇರಬಹುದು, ಯಾರು ಗೀತು ಮೋಹನ್ ದಾಸ್ ಅವರು, ಜೊತೆಗೆ rocking star yash ಅವರು ಸಹ. ಈ ಒಂದು ಸಿನಿಮಾದ ಸ್ಪೆಷಾಲಿಟಿ ಈಗಾಗಲೇ ನಿಮ್ಗೆ ಗೊತ್ತಿರುವಂತದ್ದು, ಏನೇನು ಮಾಡ್ತಿದ್ದಾರೆ ಅಂತ. ಆದ್ರೆ ಈಗ ಹೊಸ ಅಪ್ಡೇಟ್ toxic ಚಿತ್ರತಂಡ ಒಂದು ಕೊಟ್ಟಿದೆ. ಏನಪ್ಪಾ ಪೋಸ್ಟರ್ ರಿಲೀಸ್ ಮಾಡಿಲ್ಲ, ಗ್ಲಿಮ್ಸ್ ಬಿಟ್ಟಿಲ್ಲ, ಏನ್ ಅಪ್ಡೇಟ್ ಇರಬಹುದು ಅಂತ ನೀವು ಯೋಚನೆ ಮಾಡ್ತಿರ್ಬಹುದು. ಆಪ್ತ ಮೂಲಗಳ ಮಾಹಿತಿಯಿಂದ ಬಂದಿರುವಂತದ್ದು ಏನಂದ್ರೆ, ಸಿನಿಮಾದ ಒಂದಷ್ಟು ಅಪ್ಡೇಟ್ ಸದ್ಯಕ್ಕೆ ಈಗ ರಿವೀಲ್ ಮಾಡೋದು ಬೇಡ, ಆದ್ರೆ ತದನಂತರ ಒಂದೊಂದೇ ದಿನದಲ್ಲಿ ಒಂದು ಸ್ಪೆಷಲ್ ದಿನದಲ್ಲಿ ನಾವಾಗ್ಲೇ ರಿಲೀಸ್ ಮಾಡ್ತೀವಿ ಅಂತ. ಮೊದಲನೇದಾಗಿ K G F chapter one ಹಾಗೂ ಚಾಪ್ಟರ್ ಟೂ ರಿಲೀಸ್ ಆಗ್ತಿದ್ದಂಗೆ yash ಅವರು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸ್ಟಾರ್ ಆಗಿ ಗುರುತಿಸ್ಕೊಂಡ್ರು. ಏನ್ ಮಾಡ್ತಾರೆ, ಟೂ ತೌಸಂಡ್ ಟ್ವೆಂಟಿ ಟೂ ನಲ್ಲಿ K G F chapter two release ಆಯ್ತು, ನೆಕ್ಸ್ಟ್ ಪ್ಲಾನ್ ಏನು, yash ಅವರ ಮುಂದಿನ ಹಾದಿ ಏನು, ಅವರ ಗುರಿ ಏನು ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಯೋಚನೆ ಮಾಡ್ತಿದ್ರು. ಅಲ್ಲಿಗೆ ಅಪ್ಡೇಟ್ ಕೊಟ್ಟಿದ್ದು toxic ಸಿನಿಮಾ. ನಾನ್ toxic ಸಿನಿಮಾ ಮಾಡ್ತಿದ್ದೀನಿ ಅನ್ನುವಂಥದ್ದನ್ನ ಹೇಳಿದ್ರು. ಕೇವಲ toxic ಸಿನಿಮಾದಲ್ಲಿ ಅಭಿನಯ ಮಾತ್ರವಲ್ಲದೆ ನಿರ್ಮಾಣ ಕೂಡ ಮಾಡ್ತಿರುವಂತದ್ದು. ಕೆ ವಿ ಎನ್ ವೆಂಕಟ್ ಅವರ ಜೊತೆಗೆ yash ಅವರು ಸಹ ಕೈ ಜೋಡಿಸಿರುವಂತದ್ದು ಬಂಡವಾಳ ಹೂಡೋದಕ್ಕೆ. ಇದು ನಂತರ ಇನ್ನು ಡೈರೆಕ್ಷನ್ ಯಾರು ಮಾಡ್ತಿದ್ದಾರೆ toxic ಅನ್ನುವಂತ ಒಂದು ಪ್ರಶ್ನೆ ಬಂದಾಗ ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರ ಹೆಸರು ಕೇಳಿ ಬಂದಾಗ ಪ್ರತಿಯೊಬ್ಬರು ಹುಬ್ಬೇರಿಸಿದ್ರು. ಯಾಕಂತ ಹೇಳಿದ್ರೆ ಅವ್ರು ಮಾಡುವಂತಹ ಅಷ್ಟು ಸಿನಿಮಾಗಳಲ್ಲಿ ಕಂಟೆಂಟ್ ಇರ್ತಿತ್ತು, ಕಮರ್ಷಿಯಲ್ ರೀತಿನಲ್ಲಿ ಇಲ್ಲ ಅಂದ್ರೂ ಬೇರೆ ರೀತಿಯ ಟಚ್ ಹಾಗೂ ಜಾನರ್ ಸಿನಿಮಾಗಳನ್ನ ಅವರು ಕೊಟ್ಟಿದ್ರು. ಆದ್ರೆ ಕಮರ್ಷಿಯಲ್ ಸಿನಿಮಾನ ಯಾವ ರೀತಿ ಅವರು ಪ್ರೆಸೆಂಟ್ ಮಾಡ್ತಾರೆ ಆಡಿಯನ್ಸ್ ಮುಂದೆ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇರೋ ಅಂತದ್ದು. ಸದ್ಯ toxic ಸಿನಿಮಾದ ಶೂಟಿಂಗ್ ನಲ್ಲಿ ಏನಾಗ್ತಿತ್ತು ಅನ್ನುವಂತ ಒಂದಷ್ಟು ಎರಡು ಮೂರು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ತದನಂತರ ಅವು ಸಹ ಡಿಲೀಟ್ ಆಗಿದ್ವು. ಇದಾದ್ಮೇಲೆ ಇತ್ತೀಚೆಗಷ್ಟೇ yash ಅವರ ಹುಟ್ಟು ಹಬ್ಬದಂದು ಒಂದು ಗ್ಲಿಮ್ಸ್ ನ ರಿಲೀಸ್ ಮಾಡ್ಲಾಯ್ತು. toxic ಸಿನಿಮಾದ ಮೋಸ್ಟ್ ಅಪ್ಡೇಟೆಡ್ ಏನಂತ ಹೇಳಿದ್ರೆ ಆ ಒಂದು ಗ್ಲಿಮ್ಸ್. ಆ ಗ್ಲಿಮ್ಸ್ ನಲ್ಲಿ yash ಅವರ ಒಂದು ಲುಕ್ ನೋಡಬಹುದು, ಆ ಡಾನ್ ರೀತಿ ಇರಬಹುದು, ಜೊತೆಗೆ ಆ ಒಂದು ಬ್ಲೇಸರ್ ಅವರು ಹಾಕೊಂಡು ವಾಕ್, ಸ್ಟೈಲಿಶ್ ವಾಕ್ ಮಾಡ್ತಾ ಬರ್ತಿರೋ ಅಂತದ್ದು ಇರಬಹುದು. ಬೇರೆ ರೀತಿನೇ ಒಂದು ಜಗತ್ತಿಗೆ ಕರ್ಕೊಂಡು ಹೋಯ್ತು ಆ ಒಂದು ಗ್ಲಿಮ್ಸ್. ಇದಾದ್ಮೇಲೆ ಏನ್ ಅಪ್ಡೇಟ್ ಕೊಡ್ತಾರೆ, ಎಷ್ಟು ಭಾಷೆಗಳಲ್ಲಿ ಸಿನಿಮಾ ಬರ್ತಿದೆ ಅನ್ನುವಂತ ಪ್ರಶ್ನೆ ಕೇಳೋದೇ ಬೇಡ. ಯಾಕಂತ ಹೇಳಿದ್ರೆ yash ಅವ್ರು ಮಾಡಿದ್ರೆ ಅದು ಏನೇ ಆಗಿರ್ಲಿ ದೊಡ್ಡ ಮಟ್ಟದಲ್ಲೇ ಆಗಿರುತ್ತೆ. ಇನ್ನು ಕೆವಿನ್ ಪ್ರೊಡಕ್ಷನ್ ನಲ್ಲಿ ಆ ಒಂದು ಸಿನಿಮಾ ಬರ್ತಿದೆ ಅಂತ ಹೇಳಿದ್ರೆ ಬೃಹತ್ ಒಂದು ಸೆಟ್ ಇರಬಹುದು, ಅದು ಸಿನಿಮಾಗೆ ಏನೇನ್ ಬೇಕು ಅಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗೋದೇ ಇಲ್ಲ. ಅದೇ ರೀತಿನಲ್ಲಿ ಈಗ toxic ಸಿನಿಮಾ The most expected ಹಾಗೂ ಅಸ್ಟಾನಿಶಿಂಗ್ ಥಿಂಗ್ ಏನಂತ ಹೇಳಿದ್ರೆ, ಏಕಕಾಲಕ್ಕೆ ಎರಡು ಭಾಷೆಗಳಲ್ಲಿ ಸಿನಿಮಾ ಅಂದ್ರೆ ತಯಾರಾಗ್ತಿರುವಂತದ್ದು. ಈ ಹಿಂದೆ ನಾವು ಯೂಶುವಲ್ ಆಗಿ ನೋಡಿರಬಹುದು, ಏನಂತ ಹೇಳಿದ್ರೆ ಪಂಚ ಭಾಷೆಗಳಲ್ಲಿ ಸಿನಿಮಾ ರಿಲೀಸ್ ಅಂದ್ರೆ ಡಬ್ ಆಗಿ ರಿಲೀಸ್ ಆಗುವಂತದ್ದು, ಫಸ್ಟ್ ಶೂಟಿಂಗ್ ಆಗುವಂತದ್ದು ಅವರ ವೈಯಕ್ತಿಕ ಏನು ಇರುತ್ತೆ ಒಂದು ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಕನ್ನಡ ಸಿನಿಮಾ ಆಗಿದ್ರೆ ಕನ್ನಡದಲ್ಲಿ ಮೊದಲೇದಾಗಿ ನಾ ಅದನ್ನ ತಯಾರಿ ಮಾಡಿ ರಿಲೀಸ್ ಮಾಡೋದು, ಡಬ್ ಮಾಡೋದು ಅಂತದ್ದು ಆ ಪರಭಾಷೆನಲ್ಲಿ ಅದಾದ್ಮೇಲೆ ಡಬ್ ಮಾಡ್ತಾರೆ. ಆದ್ರೆ ಈ ಒಂದು toxic ವಿಚಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಡಬ್ಬಿಂಗ್ ಇರಬಹುದು, ಜೊತೆಗೆ ಶೂಟಿಂಗ್ ಏನಿದೆ ಏಕಕಾಲಕ್ಕೆ ಎರಡು ಭಾಷೆಗಳಲ್ಲಿ ಮಾಡಲಾಗಿದೆ. ಅದು ಕನ್ನಡ ಹಾಗೂ ಇಂಗ್ಲಿಷ್ ಈ ಎರಡು ಭಾಷೆಗಳಲ್ಲಿ ಈಗಾಗಲೇ ಶೂಟಿಂಗ್ ನ ಮಾಡ್ತಿರುವಂತ ಒಂದು ಹೊಸ ದಾಖಲೆಯಲ್ಲಿ ಈಗ toxic ಸಿನಿಮಾ ಬರೆದಿರುವಂತದ್ದು. ಈ ಈ ಹಿಂದೆ ಯಾವುದು ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಎಕ್ಸ್ಪೆರಿಮೆಂಟ್ ಆಗಿರ್ಲಿಲ್ಲ, ಪರಭಾಷೆನಲ್ಲಿ ಆಗಿರಬಹುದು. ಆದ್ರೆ ಕನ್ನಡದಲ್ಲಿ ಏಕಕಾಲಕ್ಕೆ ಎರಡು ಭಾಷೆಗಳಲ್ಲಿ ಚಿತ್ರೀಕರಣ ಆಗಿ ಡಬ್ ಆಗ್ತಿರುವಂತಹ ಒಂದು ಸಿನಿಮಾ ಅಂದ್ರೆ ಅದು toxic ಸಿನಿಮಾ. ಸದ್ಯಕ್ಕೆ ಕನ್ನಡ ಹಾಗೂ ಇಂಗ್ಲಿಷ್ ಈ ಎರಡು ಭಾಷೆಗಳಲ್ಲಿ ಶೂಟಿಂಗ್ ನಡೀತಾ ಇದೆ. ಇನ್ನು ಡಬ್ಬಿಂಗ್ ಮುಂದಿನ ದಿನಗಳಲ್ಲಿ ಹಿಂದಿ ಇರ್ಬೋದು, ತೆಲುಗು, ತಮಿಳ್, ಮಲಯಾಳಂ ಹಾಗೂ ಇತರೆ ಫ್ರಾನ್ಸ್ ಇರಬಹುದು, ಜೊತೆಗೆ ಜಪಾನ್ ಇರಬಹುದು, ಈ ರೀತಿಯ ಭಾಷೆಗಳಲ್ಲಿ ಸಹ ಸಿನಿಮಾ ಡಬ್ ಆಗುತ್ತೆ ಅನ್ನುವಂತ ಅಪ್ಡೇಟ್ ಈಗಾಗಲೇ ಸಿಕ್ಕಿರುವಂತದ್ದು. ಇನ್ನು yash ಅವರ toxic ಸಿನಿಮಾ ಬಗ್ಗೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿಸುವಂತಹದ್ದು ಏನಂತ ಹೇಳಿದ್ರೆ, ಈ ಸಿನಿಮಾ ಕೂಡ ಬ್ಲಾಕ್ ಅಂಡ್ ವೈಟ್ ಅಂದ್ರೆ ಒಂದು ಡಾರ್ಕ್ ಶೇಡ್ ಅಲ್ಲೇ ಬರುತ್ತಾ? ಯಾಕಂದ್ರೆ ಕೆ ಜಿ ಎಫ್ ಮೂಲಕ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವಂತಹ yash ಅವರು ಈ ಸಿನಿಮಾದಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತಾರೆ, ಅವರ ಮ್ಯಾನರಿಸಮ್ ಏನಾಗಿರುತ್ತೆ, ಜೊತೆಗೆ ಈ ಒಂದು ಡ್ರಗ್ಸ್ ಸಂಬಂಧ ರೀತಿನಲ್ಲಿ ಒಂದು ಗ್ಲಿಮ್ಸ್, ಹುಟ್ಟುಹಬ್ಬದ ದಿನ ಗ್ಲಿಮ್ಸ್ ಅನ್ನ ರಿಲೀಸ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಡೇಟ್ ನ ಕೊಡಬಹುದು ಅಂದ ಹಾಗೆ ಟೀಮ್ ಅವರು ಕಳೆದ ವರ್ಷ ಏನು ಟೈಟಲ್ ಲಾಂಚ್ ಮಾಡಿದ್ರು toxic ಅನ್ನುವಂಥದ್ದು ಹೇಳಿ, ಅವತ್ತು ಸಹ ಅಪ್ಡೇಟ್ ಮಾಡಿದ್ರು. ಏಪ್ರಿಲ್ ತಿಂಗಳಲ್ಲಿ ನಾವು ರಿಲೀಸ್ ಮಾಡ್ತೀವಿ, ಟ್ವೆಂಟಿ ಟ್ವೆಂಟಿ ಫೈವ್ ಏಪ್ರಿಲ್ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಆದ್ರೆ ಈಗ ಸಿನಿಮಾ ರಿಲೀಸ್ ಡೇಟ್ ಕೂಡ ಪೋಸ್ಟ್ಪೋನ್ ಆಗಿರುವಂತದ್ದು. ಕ್ರಿಸ್ಮಸ್ ಸಂದರ್ಭದಲ್ಲಿ yash ಅವರ toxic ಸಿನಿಮಾ ರಿಲೀಸ್ ಆಗುವಂತಹ ಒಂದು ಸಾಧ್ಯತೆಗಳು ಎದ್ದು ಕಾಣ್ತಿವೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡು ಅಂತ ಹೇಳಿದ್ರೆ ಈಗಾಗಲೇ ಮೂರು ವರ್ಷ ಆಗಿದೆ yash ಅವ್ರನ್ನ ಬೆಳ್ಳಿ ಪರದೆ ಮೇಲೆ, ಬಿಗ್ ಸ್ಕ್ರೀನ್ ಮೇಲೆ ನೋಡಿ. ಸೊ ಫ್ಯಾನ್ಸ್ ಎಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಕೇವಲ ಕನ್ನಡಿಗರು ಮಾತ್ರವಲ್ಲದೆ yash ಅವರು ಈಗ ಕನ್ನಡಿಗರಿಗೆ ಮಾತ್ರ ಸೀಮಿತವಾಗದೆ ಪರಭಾಷೆ ಇರಬಹುದು, ವರ್ಲ್ಡ್ ವೈಡ್ ಕೂಡ ಅವರು ಎಲ್ರಿಗೂ ಹೆಸರಾಂತ ಒಂದು ನಟ ಆಗಿ ಗುರುತಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ಅವರ ಸಿನಿಮಾ ಬಗ್ಗೆ ಹೆಚ್ಚು ಅಪ್ಡೇಟ್ಗಳನ್ನ ಫ್ಯಾನ್ಸ್ ಬಯಸ್ತಿದ್ದಾರೆ. ಏನಾದ್ರೂ ಒಂದು ಪೋಸ್ಟರ್, ಒಂದು ಗ್ಲಿಮ್ಸ್ ಕಾಣಿಸಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡೋದಿರ್ಬೋದು, ಅವರ ಫ್ಯಾನ್ ಪೇಜ್ಗಳಲ್ಲಿ ಅದನ್ನ ಪೋಸ್ಟ್ ಮಾಡಿ ಹೆಮ್ಮೆಯಿಂದ ನಮ್ಮ ಕನ್ನಡಿಗ ಅನ್ನುವಂಥದ್ದು ಹೇಳ್ಕೊಂಡು ತಿರುಗ್ತಿರ್ತಾರೆ. ಸೊ ಅದೇ ರೀತಿನಲ್ಲಿ yash ಅವರು ಅವ್ರ ಜವಾಬ್ದಾರಿಯನ್ನ ಯಾವ ರೀತಿ ಈಡೇರಿಸ್ತಾರೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಕೀರ್ತಿ ಪಾಟೀಲ್.
Guarantee ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.